ಈ ಕಡೆ ಹೆಂಗೆ ಅಂತ ಹೇಳೋಕ್ಕಾಗಲ್ಲ ಸರ್, ಎರಡು ಕ ಪಕ್ಷಕ್ಕೂ ಐತೆ.
ಹ್ಮ್.
ಅದು ಹೇಳೋಕ್ಕಾಗಲ್ಲ, ಜನರು ಒಲವು ಯಾವ ಯಾವ ಕಡೆ ಇರ್ತತೆ ಅಂತ ಹೇಳೋಕ್ಕಾಗಲ್ಲ.
ಈಗ ಮೂರು ಜನ ಸ್ಪರ್ಧೆ ಮಾಡ್ತಿದ್ದಾರೆ ಈಗ, ಈಶ್ವರಪ್ಪನವರು ಮತ್ತೆ ಆ, geetha shivarajkumar, ಆ, ಜೊತೆಗೆ ರಾಘವೇಂದ್ರ ಅವರು.
ಹಾಂ,
ಈ ಮೂರು ಜನರಲ್ಲಿ ನಿಮಗೆ ಯಾರು ಈ, ಆ, ಗೊತ್ತು ನಿಮಗೆ ಕರೆಕ್ಟ್ ಚೆನ್ನಾಗಿ ಗೊತ್ತು?
ಈಗ ರಾಘವೇಂದ್ರ ಎರಡು ಸರಿ ಎಂ ಪಿ ಆಗ್ಯಾರೆ.
ಹ್ಮ್.
geetha shivarajkumar ಹೋದ ಸರಿ ನಿಂತು ಸೋತರು.
ಹ್ಮ್.
ಈ ಸರಿನೂ ಏನಾದ್ರು ಸ್ವಲ್ಪ ಹೆಲ್ಪ್ ಆದರೂ ಆಗ್ಬೋದು ಅವರಿಗೆ, ಸಲ ಚಾನ್ಸು ಸಿಗ್ಬೋದು ಅಂತ ನಮ್ಮ ಅನಿಸಿಕೆ.
ಚಾನ್ಸ್ ಇದೆ ಈ ಸರಿ? ಹ. geetha shivarajkumar ತುಂಬಾ ಹಿಂದೆ ಬ- ಗೆದ್ ನಿಂತಿದ್ರು, ಮತ್ತೆ ಬರ್ಲೇ ಇಲ್ಲ, ಈಗ ಮತ್ತೆ ಬಂದಿದ್ದಾರೆ ಅಂತೆಲ್ಲ ವಾದ ಮಾಡ್ತಾರೆ, ಏನಂತೀರಾ?
ವಾದ ಮಾಡ್ತಾರೆ ಅವರು, ಮತ್ತು ಯಾರಾದರೂ ಅದು ಎಂ ಪಿ ಆಗಿದ್ದರೆ ಇಲ್ಲಿ ಕ್ಷೇತ್ರದಾಗ ಇರ್ತಾರೆ. ಅವರು ಸೋತಾಗಾದರೂ ಒಂದು ಸ್ವಲ್ಪ ಜನರ ಹತ್ರ ಬೆರಿಬೇಕಾಗಿತ್ತು, ಅದು ಒಂದು ಇದು ಐತೆ ಅವರಿಗೆ ಪ್ಲಸ್ ಪಾಯಿಂಟು.
ಹ್ಮ್. ಈಗ ನಿಮ್ ಕಡೆ ಎಲ್ಲ ಈಗ ಹೆಂಗಿದೆ? ಕಾಂಗ್ರೆಸ್ ಇದೆಯಾ, ಬಿಜೆಪಿ ಇದೆಯಾ, ಈಶ್ವರಪ್ಪ ಇದಾರ?
ನಮ್ಮ ನಮ್ಮ ಕಡೆ ಸ್ವಲ್ಪ ಕಾಂಗ್ರೆಸ್ಸೇ ಮುಂಚೂಣಿಯಲ್ಲೇ ಇದೆ.
ಹ್ಮ್. ಈ ಸರ್ ಕಾಂಗ್ರೆಸ್ಸಿಗೆ ಯಾಕೆ ಓಟ್ ಹಾಕ್ಬೇಕು ಅನ್ಸುತ್ತೆ ಸರ್ ಈಗ?
ಈಗ ಕಾಂಗ್ರೆಸ್ಸಿಂದು ಇದು ಈಗ ಪೆಟ್ರೋಲು ಡೀಸೆಲ್ಲು ಈ ಗೊಬ್ಬರ ಗಿಬ್ಬರ ಎಲ್ಲ ಸ್ವಲ್ಪ ಇದು ಮಾಡ್ತಾಯಿದ್ದಾರೆ.
ಹ್ಮ್.
ಆಗಿರೋದ್ರಿಂದ ಸ್ವಲ್ಪ
ಹ್ಮ್. ಹ್ಮ್.
ಈಗ ನೋಡಿರಿ, ಪೆಟ್ರೋಲು ಡೀಸೆಲ್ಲು ಎಲ್ಲ ಜಾಸ್ತಿ ಆಯ್ತು, ಗ್ಯಾಸು ಫ್ರೀ ಕೊಟ್ಟರು ಜಾಸ್ತಿ ಆಯ್ತು.
ಹ್ಮ್. ಹ್ಮ್.
ಆಗಿರೋದ್ರಿಂದ ಈಗ ಸ್ವಲ್ಪ.
ಹೌದು.
ದೇಶಕ್ಕಾಗಿ ಮೋದಿ ಬೇಕೇ ಬೇಕೇ. ಯಾಕಂದರೆ ಅರುವತ್ತು ವರ್ಷದಿಂದ ಆಗಲ್ದು ಈ ಹತ್ತು ವರ್ಷದಲ್ಲಿ ನಮ್ಮ ಪ್ರಧಾನಿ ಎಲ್ಲದೂ ಮಾಡಿದ್ದಾರೆ. ಇನ್ನೂ ಈ ಐದು ವರ್ಷ ಸಿಕ್ಕರೆ ದೇಶದ, ಯಾಕಂದರೆ ಮುಂಚೆ ಆಗಿದ್ದರೆ ನಮ್ಮ ಪ್ರಧಾನಿ, ಇಂಡಿಯನ್ ಪ್ರಧಾನಿನ ಯಾವ ಹೊರ ಔಟ್ ಆಫ್ ಸ್ಟೇಷನಲ್ಲಿ, ಔಟ್ ಆಫ್ ಕಂಟ್ರಿಲಿ ಬೇರೆ ರೀತಿ ನಡ್ಸ್ಕೊಂತ ಇದ್ರು. ಈಗ ನಮ್ಮ ನಮ್ಮ ದೇಶದ ಪ್ರಧಾನಿ ಹೋದರೆ ಅವರಿಗೆ ಹೂವಿನ ಹಾಸಿಗೆ ಹಾಸಿ, ಯಾಕಂದರೆ ಯಾವುದೇ ಒಂದು ವಿಷಯಕ್ಕಾದರೂ ನಮ್ಮ ಮೋದಿನೇ ಕೇಳ್ತಾರೆ ಈಗ.
ಸರ್, ಮೋದಿ ಓಟ್ ಹಾಕೋಕ್ಕೋಸ್ಕರ ರಾಘವೇಂದ್ರಗೆ ಹಾಕ್ಬೇಕು.
ರಾಘವೇಂದ್ರಗೆ ಹಾಕಲೇಬೇಕು.
ಹೌದು.
ಹ್ಮ್.
ಯಾಕಂದರೆ ಈ ಸಲ ರಾಘವೇಂದ್ರ ಅಣ್ಣರು ವಿನ್ ಆದರೆ ಅವರು ಈ ನೆಕ್ಸ್ಟ್ ನಮ್ಮ shivamogga ಡಿಸ್ಟಿಕ್ಕಿಗೆ ಮಿನಿಸ್ಟರ್ ಆಗೇ ಆಗ್ತಾರೆ.
ಸರ್ ಕರೆಕ್ಟ್, ಈಶ್ವರಪ್ಪನವ್ರು ಬೇರೆ ನಿಲ್ತೀರ?
ಈಶ್ವರಪ್ಪರು ನಿಂತರು ಏನೂ ಆಗಲ್ಲ. ರಾಘಣ್ಣನ ವರ್ಚಸ್ಸು ರಾಘಣ್ಣಂಗೆ ಇದ್ದೇ ಇದೆ. ಯಾಕಂದರೆ ರಾಘಣ್ಣನ ಮೇಲೆ ಯಾವುದೇ ಒಂದು ಕಪ್ಪು ಚುಕ್ಕೆನೂ ಇಲ್ಲ.
ಹ.
ಸೊ ಈಶ್ವರಪ್ಪನವ್ರು ಇಲ್ಲಿದ್ರು ಕೂಡ ನೀವು ರಾಘವೇಂದ್ರಗೆ ಹಾಕ್ಬೇಕು ಅಂತ ಹೇಳ್ತೀವಿ, ಹಾಕ್ಬೇಕು ಜನ.
ನಾವು ಹಾಕಲೇಬೇಕು ಹಾಕಲೇಬೇಕು. ಯಾಕಂದರೆ ನಾವು ಬ ಈಡಿಗ ವಂಶದವರಾಗಿದ್ದರು ನಾವು ಹೇಳ್ತಾ ಇರೋದು ಯಾಕಂದರೆ ರಾಘಣ್ಣಗೆ ಓಟ್ ಹಾಕೇ ಹಾಕಲೇಬೇಕು. ಯಾಕಂದರೆ ಬುದ್ಧಿವಂತರು ಜನ ನಮ್ಮ ಇದರಲ್ಲಿ shivamogga ಡಿಸ್ಟಿಕಲ್ಲಿ ಬುದ್ಧಿವಂತರು ಇದ್ದರೆ ಅದು ರಾಘಣ್ಣ ವಿನ್ ಆಗ್ತಾರೆ, ಲೋಕೇಶ್ ಅಂತ.
ಸರ್ ನಿಮ್ಮ ಹೆಸರು?
ಯಾಕಂದರೆ ಬುದ್ಧಿವಂತರು ಆದರಿಗೆ ಎಲ್ಲರಿಗೂ ಗೊತ್ತಿದೆ ಅರುವತ್ತು ವರ್ಷದಿಂದ ಏನಿದೆ, ಈಗ ಹತ್ತು ವರ್ಷ ದೇಶ ಏನು ಅಭಿವೃದ್ಧಿ ಆಗಿದೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ.
ಯಾಕೆಂತ ಹೇಳಿದ್ರೆ ರಾಘವೇಂದ್ರ ಸರ್ ಅವರು ಈಗ ಹೆಚ್ಚು ಕಡಿಮೆ ಈಗ ಮೂರು ಎಲೆಕ್ಷನ್ನಲ್ಲೂ ವಿನ್ ಆಗಿದ್ದಾರೆ.
ಈಗ
ಒಂದು ಅಭಿವೃದ್ಧಿ ಹರಿಕಾರ. ಯಾಕಂತ ಹೇಳಿದ್ರೆ ನಮ್ಮ ಡಿಸ್ಟಿಕ್ಕಲ್ಲಿ ತುಂಬ ಅವರಿಂದ ಕೆಲಸಗಳಾಗಿದ್ದಾವೆ. ರೈಲ್ವೆ ಆಗಿರ್ಬೋದು ಅಥವಾ ಸಿಗಂದೂರು ಸೇತುವೆ ಆಗಿರ್ಬೋದು, ಹಾಗೇ ಇನ್ನು ನಾನಾ ಕೆಲಸಗಳು ಮಾಡಿದ್ದಾರೆ.
ರೋಡ್ ಆಗಿದೆ, ರೋಡ್ಗಳು,
ನಮ್ಮ ದೇವಸ್ಥಾನಗಳಿಗೆ ಸಾಕಷ್ಟು ಅಭಿವೃದ್ಧಿ ಕೊಟ್ಟಿದ್ದಾರೆ.
ದೇವಸ್ಥಾನ
ಅಭಿವೃದ್ಧಿ ಅಂದರೆ ಅನುದಾನಗಳನ್ನು ತಂದಿದ್ದಾರೆ, ಸಾಕಷ್ಟು ತಂದಿದ್ದಾರೆ. ಹಾಗಾಗಿ ರಾಘವೇಂದ್ರ ಬೇಕು. ಈ ಮುಂದೆ ಈಗೊಂದು ಎಲೆಕ್ಷನಲ್ಲಿ ಗೆದ್ದರೆ ಮತ್ತೆ ಅವರು
ಎಲ್ಲ ದೇಶಕ್ಕೆ ಮೋದಿ ಬೇಕೇ ಬೇಕು.
ಹ್ಮ್ ಅದಕ್ಕೋಸ್ಕರ ರಾಘವೇಂದ್ರ ಬೇಕು.
ದೇ ಮೋದಿ ಬರ್ಬೇಕಂದ್ರೆ ರಾಘಣ್ಣನ ವಿನ್ ಮಾಡಿ ಕಳಿಸ್ಲೇಬೇಕು ನಾವು.
ರಾಘವೇಂದ್ರ. ಆಮೇಲೆ ರಾಘಣ್ಣನು ಈ ಭಾಗದಲ್ಲಿ ಮೂರು ವರ್ಷದಿಂದ ಒಳ್ಳೆ ಮೂರು ಎಲೆಕ್ಷನ್ನಿಂದ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದಕ್ಕಾಗಿ ಒಳ್ಳೆ ವ್ಯಕ್ತಿ ನೋಡಬೇಕು. ಮತ್ತು ಜಾತಿ ವೇತವನ್ನು ಏನು ಸರ್ ಸಮಸ್ಯೆ ಏನೂ ಅಲ್ಲ, ಈಶ್ವರಪ್ಪರ ಲೆಕ್ಕೇ ಅಲ್ವಾ ಅಲ್ಲ.
ಈಗ ರಾಘವೇಂದ್ರಂಗೆ ಸರ್ ಈಶ್ವರಪ್ಪನವ್ರು ಸಮಸ್ಯೆ ಆಗ್ತಿದ್ದಾರೆ ಈಗ.
ಯಾಕೆಂತ ಹೇಳಿದ್ರೆ ರಾಘವೇಂದ್ರ ಅಷ್ಟು ಕೆಲಸ ಮಾಡಿದ್ದಾರೆ, ಈ ಡಿಸ್ಟಿಕ್ ಲೆವೆಲಲ್ಲಿ ಅಷ್ಟು ಕೆಲಸ ಮಾಡಿದ್ದಾರೆ. ಜಾತೀಯತೆಯನ್ನು ಬಿಟ್ಟು ಎಲ್ಲ ಜಾತಿಗೆ ಸಮಾನತೆಯಾಗಿ ಕೆಲಸ ಮಾಡಿ ಆ ಆ ಜಾತಿಗಳ ಗುಂಪುಗಳಿಗೆ ಏನೇನು ಅನುದಾನ ಬೇಕು ಸರ್ಕಾರದಿಂದ ಅವ್ರು ತಂದು ಕೊಟ್ಟಿದ್ದಾರೆ. ಅದಕ್ಕಾಗಿ ರಾಘವೇಂದ್ರ ಬೇಕು. ಈ ಸರಿ ಅವ್ರು ವಿನ್ ಆಗೋದು ಖಂಡಿತ.
ಎಲೆಕ್ಷನ್ ಬಗ್ಗೆ ನಮಗೆಲ್ಲ ಗೊತ್ತಾಗಲ್ಲ.
ಅಲ್ಲ, ಈಗ ನಿಮ್ ಕಡೆ ಓಟು ಯಾರಿಗೆ?
ಓಟು ಬಿ ಜೆ ಪಿನೂ ಐತಿ, ಕಾಂಗ್ರೆಸ್ಸು ಐತಿ, ಎರಡು ಕಡೆಯೂ ಐತಿ.
ಹ್ಮ್ ಹ್ಮ್ ಹಾ, ಈಗ ಯಾರ್ಯಾರು ನಿಂತಿದ್ದಾರೆ ಅಂತ ಗೊತ್ತಾ ನಿಮಗೆ ಕಾಂಗ್ರೆಸ್ ಇಂದ?
ಈಕ್ವಲ್ ಈಕ್ವಲ್ಲೇ. ಕಾಂಗ್ರೆಸ್ಸಿಂದ ಬಂಗಾರಪ್ಪನ ಮಗಳು.
ಹ್ಮ್ ನಿಂತಿದ್ದಾರೆ geetha shivarajkumar.
ಹೌದು.
ಈಗ ಬಿಜೆಪಿಯಿಂದ
ಬಿ ಜೆ ಪಿಯಿಂದ ಈಶ್ವರಪ್ಪ.
ಈಶ್ವರಪ್ಪ.
ಹ್ಞೂ
ಆ, ಇದು ರಾಘವೇಂದ್ರ ಅವರು ಬಿಜೆಪಿ ಅವರೇ, ಅವರು ಬಿಜೆಪಿಯ ಅಧಿಕೃತ ಕ್ಯಾಂಡಿಡೇಟ್ ಆಗ್ಯಾರೆ.
ಹ್ಞೂ ಅವರು ಬಿ ಜೆ ಪಿಯವರೇ. ಹೌದು.
ಈಶ್ವರಪ್ಪನವರು ಈಗ ರೆಬೆಲ್ ಆಗಿ ನಿಲ್ತಾರೆ. ಈಗ ಈಶ್ವರಪ್ಪನ ಬಗ್ಗೆ ನಿಮಗೆ ಗೊತ್ತಾ ಚೆನ್ನಾಗೆ?
ಹ್ಞೂ
ಚೆನ್ನಾಗಿ
ಅಷ್ಟೇನು ಚ ಗೊತ್ತು. ನಮ್ಮ ಮಗ ಬಿ ಜೆ ಪಿ ಕಡೆಯೇ ಒಂದು ಸ್ವಲ್ಪ. ಹೌದು, ಹಾಗೆ.
ಈಶ್ವರಪ್ಪನ ಪರನವರು. ಹಾ, ಈಗ ಸೊ ನೀವು ಎಲ್ಲ ಈ ಓಟ್ ಎಲ್ಲ ಹೆಂಗೆ ಈಗ ಈ ಕಾಂಗ್ರೆಸ್ ಹಾಕ್ತಿರೋ?
ಓಟು ಹೆಂಗೆ ಅಂತ ಹೇಳೋಕ್ಕಾಗಲ್ಲ, ಆ ಮೂಮೆಂಟ್ ಯಾವ ಥರ ಬರ್ತದೆ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ ಸರ್, ಯಾವ ಸರ್ಕಾರ ಬಂದ್ರೆ ಒಳ್ಳೇದು ಸರ್?
ಸರ್ಕಾರ ಅದು ಮೋದಿ ಸರ್ಕಾರ ಭಾಳ ಚೆನ್ನಾಗಿದೆ ಮಾತ್ರ.
ಹೌದಾ?
ಹೌದೌದು. ಆಮೇಲೆ ಕಾಂಗ್ರೆಸ್ಸು ಮುಂಚೆಲ್ಲ ಚೆನ್ನಾಗಿ ಮಾಡಿದರು, ಕೊನೆ ಕೊನೆಗೆ ಅವರು ಅವರೊಳಗೆ ಕಚ್ಚಾಟ ಬಂತು, ಹಿಂಗೆಲ್ಲ ಮಾಡ್ಕೊಂಡು ಈ ಸ್ವಲ್ಪ ರದ್ದಾಗಿದೆ ಅಷ್ಟೇ, ಮತ್ತೇನಿಲ್ಲ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಈಗ ನೀವು ಮೇಲ್ಗಡೆ ಮೋದಿ ಬರ್ಬೇಕು, ಇಲ್ಲಿ ಈಗ ಈ ಸರ್ಕಾರ ಪರವಾಗಿಲ್ಲ ರಾಜ್ಯದ?
ಇಲ್ಲ, ನಮಗೆ ಇಲ್ಲಿ ಕರ್ನಾಟಕದ ರಾಜ್ಯದಲ್ಲಿ ಯಾವುದು ಬರ್ತೈತಿ ಅದು ಅಲ್ಲಿ ಕೇಂದ್ರದ ಅದು ಬರ್ಬೇಕು.
ಹ್ಮ್ ಹಾ, ಬಟ್ ಇಲ್ಲಿ ಕಾಂಗ್ರೆಸ್ ಇದೆಯಲ್ಲ.
ಬಂದರೆ ಒಳ್ಳೆಯದು. ನೋಡಿ, ಕಾಂಗ್ರೆಸ್ ಇದೆ, ಕಾಂಗ್ರೆಸ್ಸಿಗೆ ಯಾವುದು ಅವರು ಹೆಲ್ಪ್ ಮಾಡಲ್ಲ ಯಾರು ಬಿ ಜೆ ಪಿಯವರು ಕಾಂಗ್ರೆಸ್ಸಿಗೆ.
ಹಾ ಹಾ ಹಾ.
ಇವರು ಏನು ಆರ್ಡ್ರ್ ಮಾಡಿದ್ದೆಲ್ಲ ಅಲ್ಲಿಂದ ಕೇಂದ್ರದಿಂದ ಬರಬೇಕು. ಕೆಲವಾರು ಕಾಂಗ್ರೆಸ್ ಇದೆ, ಬರಬೇಕು.
ಅಲ್ಲ, ಈಗ ಇಲ್ಲಿ ಕಾಂಗ್ರೆಸ್ ಇದೆಯಲ್ಲ ಮತ್ತೆ ಅಲ್ಲಿ ಕಾಂಗ್ರೆಸ್ಸೇ ಬರ್ಬೇಕು ಹಂಗಾರೆ.
ಈ ಅದೇ ಕಷ್ಟ.
ಈಗ ಮತ್ತೆ ಮೋದಿ ಬಂದ್ರೆ ಹೆಂಗ್ ಮತ್ತೆ?
ಹ್ಞೂ ನಾವು ಕಾಗಡ ತಿಮ್ಮಪ್ಪ, ಬಂಗಾರಪ್ಪ ಆ ಥರದಲ್ಲಿ ಬಂದು ಬೆಳೆದು ಬಂದವ್ರು ನಾವು.
ಈಗ ಹ್ಮ್ ಹ್ಮ್
ಅಲ್ಲ, ಅವರು ಭಾರಿ ಹೋರಾಟಗಾರರು ಬಿಟ್ರಿ ಅವರು.
ರೈತರಿಗೆ ಏನಾದ್ರು ಮಾಡಿದಾರ
ರೈತರಿಗೆ ಭಾಳ ಉಪಕಾರ ಮಾಡಿದ್ರು ಅವರು ಆವಾಗ ಕಾಂಗ್ರೆಸ್.
ಆವಾಗ ಕಾಂಗ್ರೆಸ್ ಅಲ್ಲಿ? ಈಗನು ಬಿಜೆಪಿ ಅವರು?
ಈಗಿನ ಬಿ ಜೆ ಪಿಯವರು ರೈತರಿಗೆ ಮಾಡಿದ್ದಾರೆ ಕೆಲವು ಕೆಲವು ಮಾ ಹೇಳ್ಕೊಳಕ್ಕಾಗಲ್ಲ ನಮಗೆ ಅಷ್ಟೇ.
ನೀವೆಂತ ಕೆಲಸ ಮಾಡ್ತೀರಾ?
ನಾವು ರೈತಾಪಿ ಕೆಲಸನೇ.
ಹೌದಾ?
ಈ ತೋಟಕ್ಕೆ ಹೋಗಿ ತೋಟಕ್ಕೆ ಹೋಗಿ ನೀರೆಲ್ಲ ಬಿಟ್ಟು ಬಂದ್ವಿ ಅಷ್ಟೇ.
ಮಳೆ ಹ್ಮ್ ಕರೆಂಟ್ ಗಿರೆಂಟ್ ಇರುತ್ತಾ?
ಕರೆಂಟು ಒಂದೇ ಹೊತ್ತು ಕೊಡ್ತಾರೆ, ಒಂದು ಆರು ಗಂಟೆ ಜರ್ನಿ ಕೊಡ್ತಾರೆ ಅಷ್ಟೇ. ಒಂದು ಐಟಮ್ಸ್ ಮಾಡಿ ಮಾಡಿ
ಕರೆಂಟ್ ಬಿಲ್ ಕಡಿಮೆ ಆಗಿಲ್ವಾ?
ಕರೆಂಟ್ ಬಿಟ್ಟು ಕಡಿಮೆ ಆಗಿದೆ ಈಗ.
ಕಡಿಮೆ ಆಗಿದೆ.
ಹಾಂ ಹಾಂ ಮಾಡಿಸಿ.
ಗೃಹ ಜ್ಯೋತಿ ಮಾಡ್ಸಿಯಾರಾ? ಹಾ, ಮತ್ತೆ ಅದೆಲ್ಲ ಸರ್ಕಾರದ ಇವರೇ ಕೊಟ್ಟಿರೋದಲ್ಲ.
ಹ್ಞೂ, ಕೊಟ್ಟಿರೋದು.
ಹ್ಮ್ ಹ್ಮ್
ಹ್ಞೂ.
ಅವರು ಭರವಸೆ ಮೂರನ್ನೂ ಕೊಟ್ಟಿದ್ವು ಅಂತ ಪಾಪ ಅವ್ರು ಹೇಳ್ತಾರೆ, ಐದು ಭರವಸೆ ಕೊಟ್ಟಿದ್ವು ಅಂತ ಅವ್ರು ಪ್ರಚಾರ ಮಾಡ್ತಾರೆ.
ಹ್ಮ್
ಇವರು ಮಾಡ್ತಾ ಇರೋದೇನು ಅಂದರೆ, ರೈತರಿಗೆ ಯಾವುದು ಅನುಕೂಲ ಮಾಡಿದ್ದಾರೆ ಎಲ್ಲ ಯಾವ ಪಕ್ಷನೇ ಆಗಲಿ ಬಂದರೆ ಒಂದು ರೈತರ ಕಷ್ಟ ಸುಖ ಏನು ಅಂತ ಕೇಳೋದಿಲ್ಲ.
ಹ್ಮ್
ಎಲೆಕ್ಷನಿಗೆ ಮಾತ್ರ ರೈತರ ಹತ್ರ ಬರ್ತಾರೆ. ಹ್ಞೂ ಅವ್ರದ್ದೇನು ಕಷ್ಟ ಅಂತ ಕೇಳೋದಿಲ್ಲ. ಯಾವುದಕ್ಕೆ ಹೋಗೋದು ಅಧಿಕಾರಿಗಳಿಗೆ ಯಾವುದೇ ಒಂದು ರಿಕಾರ್ಡ್ ತರೋದಾದ್ರು ಅವ್ನಿಗೆ ಐನೂರು ಸಾವಿರ ಕೊಟ್ಟರೆ ನಮಗೆ ಬಂದು ರಿಕಾರ್ಡು, ಇಲ್ಲವ್ರಿಗೆ ಇಲ್ಲ. ಯಾವುದೇ ಓದಿದ್ದಾರಂತೂ ನಾವಂತೂ ಓದಲ್ಲ ಅಂತ ತಿಳ್ಕೊಳ್ರಿ, ಹೋದ್ರೆ ಅವ್ರು ಮಾತಾಡ್ಸೋಕೆ ಹೋಗಲ್ಲ.
ಎಲ್ಲ ಪಕ್ಷದವರು ಹಂಗೆ.
ಎಲ್ಲರೂ ಹಂಗೆ, ಯಾ ಅವರು ಇವರು ಅಂತ ಅಲ್ಲ, ಅವ್ರವ್ರ ಸ್ವಾರ್ಥಕ್ಕೆ ಅವರು ಬದುಕ್ತಾರೆ. ಹೌದಾ ಇಲ್ಲ ಹೇಳ್ರಿ? ರೈತರ ಕಷ್ಟದಾಗ ಈಗ ಇಷ್ಟೆಲ್ಲ ಆಗ್ತದಲ್ಲ, ಒಂದು ಕೆಲಸ ರೈತರಿಗೆ ಏನಾಗೈತಿ, ಪರಿಸ್ಥಿತಿ ಏನು ಅಂತ ಯಾರು ಕೇಳಿದಾರನ್ನ ಕೇಳ್ರಿ, ಲೀಡರ್ಗಳು ಕೇಳಿದಾರನ್ನ ಕೇಳ್ರಿ.
ಈಗ ಹಂಗಾದ್ರೆ ಈಗ ನೀವು ಯಾರಿಗಾದ್ರೂ ವೋಟ್ ಹಾಕ್ಲೇಬೇಕಲ್ಲ ಈಗ?
ಕೊಡಲೇಬೇಕು. ಯಾಕಂದರೆ ನಮ್ಮ ಮತನ ನಾವು ಕಳ್ಕೊಳಕ್ಕೆ ಬರಲ್ಲ. ನಿರ್ಧಾರ ಏನು ಗೊತ್ತನೋ, ಅಲ್ಲಿ ಹೂ ಬೂತನ ಹತ್ರ ಹೋದ್ಮೇಲೆ ನಮಗೆ ನಿರ್ಧಾರ. ಹ್ಞೂ ಈ ಪಕ್ಷ ಆ ಪಕ್ಷ ಅಂತ ನಾವು ಕೇಳೋದು ಬರುತ್ತೆ ಅಂತ ಅವ್ರು ಯಾ ಒಟ್ಟು ಒತ್ತಾಯ ಒಟ್ಟು ಒಟ್ಟು ಅವನ್ರಿ ವರ್ಷಕ್ಕೆ ಎರಡು ವರ್ಷ ಆಗೈತೆ, ಎರಡು ಮೂರನೇ ವರ್ಷ ನಡೀತಾ ಇರೋದು.
ಅಲ್ಲಿ ಯಾರಿಗೆ ಮನ್ಸು ಬರುತ್ತೋ ಅಂದ್ರೆ ಒತ್ತಾಯಕ್ಕೆ ವೋಟ್ ಹಾಕ್ಬೇಕಾಗಿರೋ ಪರಿಸ್ಥಿತಿ.
ಮತ್ತು ನೀವು ಎಲೆಕ್ಷನ್ ಅಂದರೆ ಎಷ್ಟು ಕೋಟಿ ಹಾಳು, ಸರಿ ಇಲ್ಲ.
ನಿಮ್ ಪ್ರಕಾರ ಈ ಅಭ್ಯರ್ಥಿಗಳು ಸರಿ ಇಲ್ಲ ಅಂತ ಯಾರು ಹಾಕ್ತ್ರು?
ಈಗ ನಾವು ಹೇಳೋಕೆ ನಾವು ಅವ್ರನ್ನ ದೂರಲ್ಲ, ಅವ್ರ ಕೈಲಿ ತಕ್ಕಂಥ ಇರ್ತಕ್ಕಂಥ ಅಭ್ಯರ್ಥಿಗಳು ಸರಿ ಇಲ್ಲ. ಅಲ್ಲಿ ಏನು ಸೌಲಭ್ಯ ಮಾಡಬೇಕು ಅಂತ ಅವ್ರು ಮಾಡಬೇಕು, ಅವ್ರು ಮಾಡೋದಿಲ್ಲ. ಯಾವುದೇ ಆಗಲಿ ಯಾವುದೇ ಆಗಲಿ ತಗೊಳ್ರಿ, ಯಾವ್ದಾದ್ರು ಒಂದು ರೋಡ್ ಕೆಲಸ ಐತೆ, ಯಾವ್ದಾದ್ರು ಅಲ್ಲೊಂದು ಕೆರೆ, ಈಗ ಒಂದು ಕೆರೆ ಒಡೆದೋಗೈತೆ ಅಲ್ಲಿ ಹತ್ತು ಸಾರಿ ಹೇಳಿದ್ವು ನಾವು, ಮಂಡಲದಿಂದ ಹೇಳಿದ್ವು, ಎಲ್ಲರಿಗೂ ಹೇಳಿದ್ವು, ಒಂದು ಕೆರೆ ರಿಪೇರಿ ಮಾಡಿಸಲ್ಲ. ಹ್ಞೂ ಆದರೆ ಮತ್ತು ಗೌರ್ಮೆಂಟಿಂದ ಏನು ಬರ್ತಾಯಿತ್ತು ಇಲ್ಲಿಗೆ ಮಂಡಲಿಗೆ?
ಮತ್ತೀಗ ಬಿ ಬಿ ಈಗ ಬಿಜೆಪಿ ಅವರು ರೋಡು, ರಸ್ತೆ, ವಿಮಾನ ನಿಲ್ದಾಣ.
ವಿಮಾನ ನಿಲ್ದಾಣ ನಮ್ಮ ಸ್ವಾರ್ಥಕ್ಕೆ ಏನು ರೈತರಿಗೆ ಸ್ವಾರ್ಥಕ್ಕೆ ಮಾಡಲಿಲ್ಲ. ಒಂದು ವಿಚಾರ ನಿಮಗೆ ಅದು ಏನು ಕೋಟ್ಯಾಧಿಪತಿಗಳು ಓಡಾಡೋದು. ವಿಮಾನ ನಿಲ್ದಾಣ ನಮ್ಮ ಏನು ರೈತರ ಮಕ್ಕಳಿಗೆ ಯಾವುದಕ್ಕೂ ಸಿಗೋದಿಲ್ಲ, ಅದು ಕೋಟ್ಯಾಧಿಪತಿ ಮಕ್ಕಳೇ ಓಡಾಡೋದು, ರೈತರಿಗೆ ಏನು ಬರಲ್ಲ ಅದು.
ಈ shivamogga ವಿಮಾನ ನಿಲ್ದಾಣ ರೈತರಿಗೆ ಏನಿಲ್ಲ.
ಹೆಂಗೆ ಬರ್ತೈತಿ? ಉಲ್ಬಟ್ಟಿ ಏನೈತೆ ಅದ್ರಾಗೆ?
ಈಗ ನಾವು ಹೋಗ್ತೀವಿ ವಿಮಾನಕ್ಕೆ? ಹ್ಞೂ ಹೇಳ್ರಿ ನೋಡೋಣ. ಅವ್ರು ಕೋಟ್ಯಾಧಿಪತಿಗಳನ್ನೇ ಓಡಾಡೋದು. ಮತ್ತು ನಾವು ಸಾಮಾನ್ಯ ಮನುಷ್ಯರು ಈಗ ಎರಡು ಎಕರೆ ನಾಲ್ಕು ಎಕರೆ ಜಮೀನಿದ್ದು ನಾವು ಓಡಾಡೋಕೆ ಹೋಗಲ್ಲ. ಹೋಗೋಣ? ಹೋಗಲ್ಲ.
ಸೊ ಈ ರೈತರಿಗೆ ಬೇಕಾಗಿರೋದು ಏನು ಮಾಡಲ್ಲ ಇವರು, ಏನು ಮಾಡಲ್ಲ.
ಇಲ್ಲ, ಏನು ಬಂದಿಲ್ಲ, ಮಾಡೋದಿಲ್ಲ, ಏನೂ ಇಲ್ಲ.
ಹೈವೇ ಗೀವೇ ಏನು ಬೇಕಿಲ್ಲದೆ ಇರೋದು.
ಯಾವುದೇ ಲೋನ್ ತಗೊಳಕ್ಕೆ ಹೋದ್ರು ಲೋನಿಗೆ ಅವನಿಗೆ ಹೋಗಿರ್ತೈತಿ. ಈಗ ಮನೆಗೇನೆ ತಗೊಳ್ರಿ, ಮನೆಗೆ ಬಂತು ಅಂದ್ರೆ ಅವ್ನಿಗೆ ಇಪ್ಪತ್ತೈದು ಸಾವಿರ ಹೋಗಿರ್ತೈತಿ. ಅವ್ನು ರೈತ ಏನು ಮನೆಗೆ ಮಾಡ್ಕೊಂತಾನೆ? ಇಪ್ಪತ್ತೈದು ಸಾವಿರ ಅವ್ರಿಗೆ ಕಟ್ಟಿ ಅವನೇನು ಮಾಡ್ಕೊಂತಾನೆ ಹೇಳ್ರಿ ನೋಡೋಣ.
ಒಟ್ಟು ವಿ- ಒತ್ತಾಯಕ್ಕೆ ಓಟ್ ಹಾಕ್ಬೇಕಾಗಿದೆ ಅಂತ.
ಒತ್ತಾಯದ ಮೇಲೆ ಓಟ್ ಹಾಕ್ಬೇಕು. ಯಾಕಂದರೆ ಏನೋ ಇರಲಿ, ನಮ್ಮ ದೇಶಕ್ಕೆ ಒಬ್ಬರು ಯಾರೋ ಒಬ್ಬ ಪ್ರಧಾನಮಂತ್ರಿ ಇರಲೇಬೇಕು ಅಂತ. ಹೌದಾ?
ಈಗ ಬಂಗಾರಪ್ಪನವರು ಅಂತ ದೊಡ್ಡ ಲೀಡರು, ಬಂಗಾರಪ್ಪರ ಮಗಳು ಈಗ ಬಂದಿಯಾಳೆ.
ಬಂಗಾರಪ್ಪನ ಮಗಳು ಬಂದಾಳೆ. ಒಂದು ವಿಚಾರ ಹೇಳ್ತೀನಿ ಕೇಳ್ರಿ. ಬಂಗಾರಪ್ಪನವರು ಏನು ಮಾಡಿದ್ರು ಅಂದರೆ ಮಕ್ಕಳಿಗೆ ಕಿತ್ತಾಪಟ್ಟ ಮಾಡಿ ಹೋಗ್ಬಿಟ್ರು ಅವರು. ಅವರು ಎರಡೂ ಜನ ಒಂದೇ ಕಡೆ ಇರೋದಾಗಿದೆ. ಇವತ್ತು ಯಾವನು ಬೆಟ್ಟು ತೋರಂಗಿಲ್ಲ. ಹೌದಾ ಇಲ್ಲ ಹೇಳ್ರಿ? ನಮ್ಮಲ್ಲೇ ಇರ್ತಕ್ಕಂಥ ರೈತರು ಆಗಲಿ ಯಾವ ಕಡೆನೂ ಹೊಂಡದಾಗ ತಗೊಳ್ರಿ, ಇದು ಒಂದೇ ತಪ್ಪು ಮಾಡ್ತಾರೆ ಅವರು.
ಅವ್ರು ಮಾಡಿ ಹೋಗಿರೋದು ಈಗ ಎಡವಟ್ಟಾಗಿದೆ ಸೊ ನಿಮಗೆ ಅನ್ಸಿರೋದೇನಂದ್ರೆ ಅಲ್ಲಿ ಬೂತಲ್ಲಿ ಹೋಗಿ ಏನಾಗತ್ತೆ ಅಲ್ಲಿ ಹಾಕ್ಬೇಕು, ಒತ್ತಾಯಕ್ಕೆ ಓಟ್ ಹಾಕಿ ಬರ್ಬೇಕು ಅನ್ನೋ.
ಎರಡು ಒಟ್ಟಾಗಿ ಹಾಕ್ಬೇಕು, ಓಟ್ ಹಾಕ್ಬೇಕು, ಒಟ್ಟು ಹಾಕ್ಬೇಕಪ್ಪ. ಅಷ್ಟು ಬಿಟ್ಟರೆ
ಈ ಗ್ಯಾರಂಟಿ ಸ್ಕೀಮ್ಗಳೆಲ್ಲ ಏನು ಯೂಸ್ ಆಗಿಲ್ವಾ ಸರ್? ಈಗ ಕಾಂಗ್ರೆಸ್ ಆಗಿದ್ದು ರೀಚ್ ಆಗಿದೆ ಅವೆಲ್ಲ ಕಾಂಗ್ರೆಸ್ಸಿಗೆ ಹೆಲ್ಪ್ ಆಗ್ಬೋದಾ ಸರ್ ಈಗ?
ಆಗಿರೋ ಕೆಲವೆಲ್ಲ ಆಗಿರೋ ಆಗಿರೋ ಕರೆಂಟ್ ಬಿಲ್ಲು ಅವೆಲ್ಲ ಕೆಲವು ಈಗ ಅಕ್ಕಿ ಕಾರ್ಡುಗೆಲ್ಲ ಕೊಡ್ತಾರೆ. ವಾಗ್ಬರೋನು ಕಾಣ್ತೈತಿ, ಒಳಿಬೋರು ಅನ್ನೋ ಕಾಣ್ತೈತಿ. ಯಾಕಂದರೆ ಅವರು ಗ್ಯಾರಂಟಿ ಇವ್ರು ಹೇಳಿ ಕೈ ಕೊಟ್ಟರು. ಇವರು
ಸರ್ ಈಗ ಮೋದಿ ಮೇಲ್ಗಡೆ, ಮೋದಿ ಮೇಲೆ ಭರವಸೆ ಎಷ್ಟು ಮಟ್ಟಿಗಿದೆ ಸರ್ ಈಗ ಜನರಿಗೆ?
ಜನರು ಮೋದಿ ನಾವು ದೂರಕ್ಕಾಗಲ್ಲ. ಮೋದಿ ಕೈಲಿ ತಗೊಂಡಿರ್ತಕ್ಕಂಥ ಜನಗಳು ಸರಿ ಇಲ್ಲ.
ಹಾ ಹಾ ಹಾ
ಮೋದಿ ನಾವು ಯಾವ ಕಾರಣಕ್ಕೂ ಪಾಪ ಅವ್ನು ದೂರಕ್ಕೆ ಬರಲ್ಲ. ಅವರಲ್ಲಿ ಇರ್ತಕ್ಕಂಥದ್ದು ಮಾಡ್ತಾರೆ ಅವರು. ಇವ್ರ ಕೈಗೆ ಇರ್ತಕ್ಕಂಥವ್ರು ಏನು ಮಾಡ್ತಾರೆ? ಕೆಲಸ ಮಾಡಲ್ಲ.
ಕೊನೆಗೆ ಏನನ್ ಹಾ ಹಾ ಸೊ ಈಗ ಏನಾದ್ರೂ ಸೋಲಾದ್ರೆ ಅದು ಮೋದಿ ಸೋಲಲ್ಲ, ಇವ್ರದೇ ಸೋಲ್ ಬರುತ್ತೆ.
ಇವ್ರ ಸೋಲು. ಈ ಗ್ಯಾರಂಟಿ ನಾನು ಹೇಳ್ತೀನಿ ಕೇಳ್ರಿ, ಕಟ್ಟಿಟ್ಬಿಟ್ಟು ಇವರಿಗೆ ಸೋಲು ಬಂದರೆ ಮೋದಿಯಿಂದ ಏನು ತಪ್ಪಿಲ್ಲ. ಮೋದಿ ಪಾಪ ಅವ್ರು ಮಾಡ್ಬೇಕಾದ್ರೆ ರೈತರಿಗೆ ಏನು ಸಲ್ತಕೋ ಅದು ಮಾಡ್ರಿ ಅಂತಾರೆ, ಇವ್ರು ಮಾಡೋದಿಲ್ಲ.
ಎಲ್ಲಿ ಈಗ ನಿಂತಿದ್ದ ಗೊತ್ತಿಲ್ಲ ಸರ್, ಇನ್ನೂ ಗೊತ್ತು ಇನ್ನೂ ಗೊತ್ತಿಲ್ಲ.
ಹಾ, ಗೊತ್ತಿಲ್ಲ. ಆದ್ರೆ ಮ- ಈಗ ಗೃಹಲಕ್ಷ್ಮಿನ ಸೇರಿಸಿ
ಸಮಸ್ಯೆ ಅಂದರೆ ನಮಗೆಂತೂ ಸಿಗ್ತಾ ಇಲ್ಲಲ್ಲ ಸರ್, ಅದಕ್ಕಾಗಿ ನಾವು ಒಂಥರ ಬೇಜಾರಾಯ್ತು.
ಹ್ಮ್
ಆಮೇಲೆ ಕಾರ್ಡು ರಿನ್ಯೂವಲ್ ಮಾಡ್ಸೋಣ ಅಂತ ಹೋದೆ, ಆಗಲ್ಲ ಅಂದರು. ಅದೇ ಈಗ ಮಾಡಿಸ್ಕೊಟ್ಟಾರೆ ನೋಡೋಣ, ಒಂದು ಎರಡು ತಿಂಗಳಾರು ಬರ್ತಿತ್ತೇನೋ ಅಂತ ಆಸೆ ಪಟ್ಟೆ, ಅದು ಇಲ್ಲ.
ಹ್ಮ್ ಹ್ಮ್ ಸೊ ತುಂಬಾ ಜನರಿಗೆ ತಲುಪಿಲ್ಲ ಹಳ್ಳಿಯಲ್ಲಿ.
ಹ್ಞೂ ತುಂಬ ಜನ, ಭಾಳ ಜನ ನಮ್ಮೂರಾಗ ಒಂದು ಒಳ್ಳೆಯದು ಒಳ್ಳೇದು ಸಹ.
ಯೋಜನೆ ಒಳ್ಳೇದು, ಯೋಜನೆ ಒಳ್ಳೇದು.
ಹಾಂ, ನಮ್ಮೂರಾಗ ಭಾಳ ಜನ ಇದ್ದಾರೆ, ಒಂದು ಹತ್ತು ಹದಿನೈದು ಜನ ಮಹಿಳೆಯರಿಗೆ ಇನ್ನೂ ಸಿಕ್ಕಿಲ್ಲ.
ಹ್ಮ್ ಹ್ಮ್ ಹೊಸನಗರ ಆಯ್ತು ಹೆಂಗಿದೆ ಅಲ್ಲ ಈಗ ಯಾವ ಪಕ್ಷಕ್ಕೆ ನೀವು ಎಲ್ಲ ಓಟ್ ಹಾಕಿದ್ದು?
ಹಾಂ, ಹೊಸನಗರ. ನಾವು ಕಾಂಗ್ರೆಸ್.
ಕಾಂಗ್ರೆಸ್ಸಿಗೆ.
ಹಾಂ.
ಆ, ಈ ಕಾಂಗ್ರೆಸ್ ಅಲ್ಲಿ ಯಾರು ನಿಂತಿದ್ದಾರೆ ಅಂತ ಗೊತ್ತಿದ್ಯಾ?
shivarajkumar ಅವ್ರ ಹೆಂಡ್ತಿ ನಿಂತಾರೆ.
ಹಾ, ಹೆಂಡತಿ. ಹಾ, ನೀವು ಬಿಜೆಪಿ ಮೊದ್ಲಿಂದನೂ ಓಟ್ ಹಾಕಲ್ವಾ?
ಇಲ್ಲ, ಯಾವಾಗಲೂ ಹಾಕಲ್ಲ ನಾವು.
ಯಾಕೆ ಮೊದ್ಲಿಂದನೂ ಕಾಂಗ್ರೆಸ್?
ನಮ್ಮ ಮನೆಯವರೆಲ್ಲ ಕಾಂಗ್ರೆಸ್ಸಾ, ನಾವು ಈಗಲೂ ಕಾಂಗ್ರೆಸ್ಸಾಗೆ ಇದ್ದೀವಿ.
ಹ್ಮ್ ಕಾಂಗ್ರೆಸ್ಸಿನ ಮೇಲೆ ಯಾಕೆ ನಂಬಿಕೆ ನಿಮಗೆ?
ನಮಗೆಲ್ಲ ಉದ್ಧಾರ ಮಾಡಿದಾರಲ್ಲ ಸರ್.
ಹ್ಮ್ ಅದಕ್ಕೆ ಸೊ ಅಲ್ಲೆಲ್ಲ ನೀವೀಗ geetha shivarajkumar ಪರವಾಗಿಲ್ಲ ಹಂಗಾರೆ.
ಹ್ಞೂ ಹ್ಞೂ
ರಾಘವೇಂದ್ರ ಅವ್ರು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ರು ಮತ್ತೆ ಬಿಜೆಪಿ
ಯಾ ಅವರಿಗೆಲ್ಲ ನಾವು ಹಾಕಲ್ಲ, ನಮ್ಮ ಮನೆಗೆಲ್ಲ ಬೈತಾರೆ. ನಾವು ಯಾವಾಗಲೂ ಕಾಂಗ್ರೆಸ್, ಅವ್ರು ಏನು ಕೊಟ್ಟರು ತಗೊಳ್ಳಿ, ಕಾಂಗ್ರೆಸ್ಸಿಗೆ ಮಾತ್ರ ಹಾಕಿ ಅಂತ ಹೇಳ್ತಾರೆ. ಯಾವಾಗಲೂ ಕಾಂಗ್ರೆಸ್.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.